ಇದೊಂದು ವಿಶಿಷ್ಟವಾದ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಸ್ವರೂಪ ಏನು ಅಂತ ನಾನು ಬಹಳ ಸಂಕ್ಷಿಪ್ತವಾಗಿ ನಿಮಗೆ ವಿವರಿಸೋದಕ್ಕೆ ಇಷ್ಟಪಡ್ತೇನೆ. ಈ ಸಮಾರಂಭ ಬಹಳ ಬೇಗ ಮುಗಿದು ಈ ಥಿಯೇಟ್ರನ್ನ ನಾವು 1 ಗಂಟೆಗೆ ಬಿಟ್ಕೊಡ್ಬೇಕಾಗಿದೆ. ಅದನ್ನು ಗಮನದಲ್ಲಿಟ್ಕೊಂಡೇನೆ ಕೆಲವೇ ನಿಮಿಷಗಳಲ್ಲಿ ಈ ಸಾಂಕೇತಿಕವಾಗಿರುವಂತಹ ಈ ಉದ್ಘಾಟನಾ ಸಮಾರಂಭವನ್ನ ನಾವು ಮುಗಿಸಲಿದ್ದೇವೆ ಅಂತ ಮೊದಲೇ ಹೇಳೋದಕ್ಕೆ ಇಷ್ಟಪಡ್ತೇನೆ. ಈ ಕಾರ್ಯಕ್ರಮವನ್ನ ಏರ್ಪಡಿಸೋದರಲ್ಲಿ ನಮ್ಮ ಶಿರಾದ ಸುಮಾರು ಜನ ಬಹಳ ಶ್ರಮ ವಹಿಸಿದ್ದಾರೆ. ನಾನು ಒಬ್ಬೊಬ್ಬರೇ ಹೆಸರು ಹೇಳೋಕೆ ಹೋಗೋದಿಲ್ಲ, ಯಾಕೆಂದ್ರೆ ಒಬ್ಬರ ಹೆಸರು ಹೇಳಿದಾಗ ಇನ್ನೊಂದು ಹೆಸರು ಬಿಟ್ಟೋಗೋ ಸಂಭವನೂ ಇರುತ್ತೆ. ಹಾಗಾಗಿ ಶಿರಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಗೆಳೆಯರು, ಬರಗೂರು ಮೇಷ್ಟ್ರ ಬಳಗದ ಗೆಳೆಯರು, ಅವರ ಜೊತೆಗೆ ಉಳಿದವರೆಲ್ಲರೂ ಸೇರಿ ಇಂಥದ್ದೊಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರೋದಕ್ಕಾಗಿ ಅವರಿಗೆ ಮೊದಲು ನನ್ನ ಕೃತಜ್ಞತೆಗಳನ್ನ ಇಡೀ ನಮ್ಮ ಚಿತ್ರತಂಡದ ಪರವಾಗಿ ಸಲ್ಲಿಸೋದಕ್ಕೆ ನಾನು ಇಷ್ಟಪಡ್ತೇನೆ. ಬಹಳ ಮುಖ್ಯವಾಗಿ ಇದು ಶಿರಾದಲ್ಲಿ ನಡಿಬೇಕು, ತುಮಕೂರಲ್ಲಿ ನಡಿಬೇಕು ಅನ್ನುವಂಥ ಒಂದು ಜಿಜ್ಞಾಸೆ ಇತ್ತು ನಮ್ಮಲ್ಲಿ. ಆದ್ರೆ ತುಮಕೂರು ಜಿಲ್ಲೆಯಲ್ಲೇ ನಡಿಬೇಕು ಅನ್ನೋದು ನನ್ನ ಅಪೇಕ್ಷೆ ಆಗಿತ್ತು. ನಮ್ಮ ಶಿರಾ ಗೆಳೆಯರು ನಾವು ಶಿರಾ ಬಿಟ್ಕೊಡಲ್ಲ ಅಂತ ಹೇಳಿದ್ರು. ಅದು ಸರಿಯಾದದ್ದು ಹೌದು. ನನ್ನ ಹುಟ್ಟು ತಾಲೂಕಿನಲ್ಲಿ ಇದು ಆರಂಭ ಆಗ್ತಾ ಇರೋದು ಬಹಳ ಸಂತೋಷದ ಸಂಗತಿ. ನಾನು ಹಾಗೆ ನೋಡಿದ್ರೆ ನನಗೆ ಈ ನಮ್ಮ ತಾಲ್ಲೂಕು ಜಾತ್ಯತೀತವಾಗಿ ಮತ್ತು ಪಕ್ಷಾತೀತವಾಗಿ ನನ್ನ ಬಗ್ಗೆ ಪ್ರೀತಿ ವಿಶ್ವಾಸಗಳನ್ನ ತೋರಿಸ್ಕೊಂಡು ಬಂದಿದೆ. ಅದು ಬಹಳ ವಿಶೇಷ ಅಂತಲೇ ನಾನು ಭಾವಿಸ್ಕೊಂಡಿದ್ದೇನೆ. ಹಾಗಾಗಿ ನಮ್ಮ ಈ ತಾಲೂಕು ಕೇಂದ್ರದಲ್ಲಿ ಏನೇನೆ ಸಮುದಾಯದತ್ತ ಸಿನಿಮಾ ಅನ್ನುವಂಥ ಪರಿಕಲ್ಪನೆಯ ಸ್ವಪ್ನಮಂಟಪ ಚಿತ್ರದ ಯಾತ್ರೆ ಆರಂಭ ಆಗ್ತಾ ಇರೋದು ನನಗೆ ವೈಯಕ್ತಿಕವಾಗಿ ಬಹಳ ಸಂತೋಷದ ಸಂಗತಿ. ಇದು ಏನು ಸಮುದಾಯದತ್ತ ಸಿನಿಮಾ, ಚಿತ್ರಯಾತ್ರೆ ಅಂದ್ರೆ ಏನು, ಅದನ್ನ ನಾನು ಸ್ವಲ್ಪ ವಿವರಿಸಿದ್ರೆ ಗೊತ್ತಾಗುತ್ತೆ. ನಾನು 1978ರಲ್ಲಿ ನನ್ನ ಮೊದಲನೇ ಸಿನಿಮಾ ಬಂತು. 1978 ಆಗಸ್ಟ್ 18ನೇ ತಾರೀಕು ನನ್ನ ಮೊದಲ ಸಿನಿಮಾ ಒಂದು ಊರಿನ ಕತೆ ಅಂತ ಬಂತು. ಒಂದು ಊರಿನ ಕಥೆಯನ್ನ ನಾನು ಚಿತ್ರೀಕರಣ ಮಾಡಿದ್ದು ನಮ್ಮ ಊರಿನಲ್ಲೇನೆ, ಬರಗೂರಿನಲ್ಲೇನೆ. ಅದಕ್ಕೆ ಮೊದಲು ಒಬ್ಬರು ನಿರ್ಮಾಪಕರು ಒಪ್ಕೊಂಡ್ರು. ಇನ್ನೇನು ಚಿತ್ರೀಕರಣ ಶುರುವಾಗಬೇಕು ಅನ್ನೋ ಟೈಮ್ಗೆ ಅವ್ರು ಹಿಂದಕ್ಕೆ ಸರಿದ್ರು ಅವರು. ಆಗ ನಾನು ನನ್ನ ಶ್ರೀಮತಿ ಹೆಸರಲ್ಲಿ ಸಾಲ ಮಾಡಿ ಆ ಸಿನಿಮಾನ ಕಡೆಗೆ ಮುಗಿಸಿದೀವಿ. ಆ ಸಿನಿಮಾಕ್ಕೆ ಅವಾರ್ಡ್ ಬಂತು, ದುಡ್ಡು ಬರಲಿಲ್ಲ. 10-12 ವರ್ಷಗಳ ಕಾಲ ನನ್ನ ಸಂಬಳದಲ್ಲಿ ಅದರ ಸಾಲ ತೀರಿಸಬೇಕಾಗಿ ಬಂತು. ಆಗ ನನ್ನ ಜೊತೆ ಸೈರಿಸಿಕೊಂಡಂತಹವರು ನನ್ನ ಪತ್ನಿ ಮತ್ತು ಮಕ್ಕಳು ಮತ್ತು ಗೆಳೆಯರು. ಅವರನ್ನು ಈ ಸಂದರ್ಭದಲ್ಲಿ ನಾನು ನೆನಿಬೇಕು. ಯಾಕೆಂದ್ರೆ ಅಲ್ಲಿಂದ ಇಲ್ಲಿಯವರೆಗೆ ನನ್ನ ಸಿನಿಮಾ ಯಾತ್ರೆ ನಡೀತಾ ಬಂದಿದೆ. ಆದರೆ ಇವತ್ತು ಶುರುವಾಗ್ತಾ ಇರೋದು ಸ್ವಪ್ನ ಮಂಟಪ ಅನ್ನೋ ಸಿನಿಮಾದ ಚಿತ್ರಯಾತ್ರೆ ಇವತ್ತು ಆರಂಭ ಆಗ್ತಾ ಇರೋದು. ನಾನು ಯಾಕೆ ನನ್ನ ಒಂದು ಊರಿನ ಕತೆ ವಿಷಯ ಹೇಳಿದೆ ಅಂದ್ರೆ, ಬಹಳಷ್ಟು ಜನ ಅಂದ್ಕೊಂಡಿರ್ತಾರೆ ಸಿನಿಮಾ ಅಂದ ಕೂಡ್ಲೇನೆ ಬಹಳ ಬೇಗ ಪ್ರಸಿದ್ಧಿಗೆ ಬರ್ಬೋದು. ಈಗ ನನಗೇನೆ ಎಷ್ಟು ಜನ ಕತೆಗಳು ಕಳಿಸ್ತಾರೆ, ಎಷ್ಟು ಜನ ಹಾಡುಗಳು ಕಳಿಸ್ತಾರೆ ಅಂತ ಅಂದ್ರೆ, ಸಿನಿಮಾ ಹಾಡು ಬರೆದ ಕೂಡಲೇ ಜಗತ್ ಪ್ರಸಿದ್ಧವಾಗ್ತೀವಿ ಅನ್ನೋ ಭ್ರಮೆ ಅನೇಕರಿಗೆ ಇರೋದುಂಟು. ಸಿನಿಮಾ ಕ್ಷೇತ್ರ ಅಷ್ಟು ಸುಲಭವಾದ ಕ್ಷೇತ್ರ ಅಲ್ಲ. ನಾನು ಎಲ್ಲಿ ಸೋತನೋ ಅಲ್ಲೇ ಗೆಲ್ಲಬೇಕು ಅನ್ನುವಂಥ ಹಠ ಹಿಡಿದು ಇಲ್ಲಿವರೆಗೂ ಬಂದಿದ್ದೀನಿಯೇ ಹೊರತು ಅದು ಬಹಳ ಸುಲಭ ಸಾಧ್ಯವಾದಂಥ ದಾರಿ ಅಲ್ಲ. ನಾನು ಮೊದಲು ಬರೆದ ಪುಸ್ತಕ ಇದೆಯಲ್ಲ, ನಾಟಕ ಮುಳ್ಳು ಹಾದಿ ಅಂತ, ನನ್ನ ಸಿನಿಮಾ ಹಾದಿನೂ ಹಾಗೇನೆ ಮುಳ್ಳು ಹಾದಿನೇನೆ. ಅದನ್ನ ದಾಟ್ಕೊಂಡು ಬರಬೇಕಾಗಿರುತ್ತೆ ಅನ್ನೋದನ್ನ ನಮ್ಮ ಯುವಕರು ತಿಳ್ಕೊಂಬಬೇಕಾಗಿರುತ್ತೆ. ಸಿನಿಮಾ ಅನ್ನೋದು ಅಷ್ಟು ಸುಲಭವಾದದ್ದು, ಕಲಿಯೋದು ಸುಲಭ ಅಲ್ಲ, ಮಾಡೋದು ಸುಲಭ ಅಲ್ಲ, ಅದರಿಂದ ಸಂಕಲ್ಪ ಮಾಡಿ ಬದುಕೋದು ಸುಲಭ ಅಲ್ಲ. ಅದಕ್ಕಾಗಿ ನಾನು ಒಂದು ಊರಿನ ಕತೆ ಹೇಳಿದೆ. ಒಂದು ಊರಿನ ಕತೆ ಇದೆಯಲ್ಲ, ಅದರ ಪಾಠಗಳನ್ನ ಹೇಳ್ತಾ ಹೋದ್ರೆ ಬಹಳ ಬಹಳ ದೊಡ್ಡದು ಅದು. ಒಬ್ಬ ನನ್ನ ಸಂಬಳದಲ್ಲಿ 10-12 ವರ್ಷ ನಾನು ಸಾಲ ತೀರಿಸ್ಬೇಕಾಗಿ ಬಂತು ಅಂದ್ರೆ ನೀವು ಯೋಚನೆ ಮಾಡಿ ಏನಾಗಿರ್ಬೋದು ನಾವು ಅಂತ. ಆದ್ರೆ ಅಲ್ಲಿಂದ ಇಲ್ಲಿಯವರೆಗೆ 24 ಸಿನಿಮಾಗಳನ್ನ ಮಾಡಿ ನಾನು 25ನೇ ಸಿನಿಮಾಕ್ಕೆ ಕಾಲಿಡ್ತಾ ಇದ್ದೇನೆ. ಸೊ ಅಂಥದ್ದೊಂದು ಸನ್ನಿವೇಶದಲ್ಲಿ ಸ್ವಪ್ನ ಮಂಟಪ ಚಿತ್ರಯಾತ್ರೆ ನಡೀತಿದೆ. ನಾನು ಇದನ್ನ ಈ ಪರಿಕಲ್ಪನೆ ನಂದೇ, ಸಮುದಾಯದತ್ತ ಸಿನಿಮಾ ಅನ್ನುವಂಥ ಪರಿಕಲ್ಪನೆ ನಂದೇ. ಒಂದು ಸಿನಿಮಾ ಮಾಡಿದೆ ಶಾಂತಿ ಅಂತ ಹೇಳಿ. ಅದು ಇಡೀ ಸಿನಿಮಾದಲ್ಲಿ ಒಂದೇ ಪಾತ್ರ ಇರೋದು. ಆ ಒಂದೇ ಪಾತ್ರ 2 ಗಂಟೆಯವರೆಗೆ ಒಂದೇ ಒಂದು ಪಾತ್ರವನ್ನು ಇಟ್ಕೊಂಡು ಸಿನಿಮಾ ಮಾಡಿದ ಜಗತ್ತಿನ ಮೂರನೇ ನಿರ್ದೇಶಕ ನಾನು.
ವಿಶೇಷವಾಗಿ ಸಿನಿಮಾವನ್ನ ವೀಕ್ಷಣೆ ಮಾಡಕ್ ಬಂದಿರತಕ್ಕಂಥ ಎಲ್ಲ ವೀಕ್ಷಕರೇ, ಇದು ಬರಗೂರು ನಮಗೊಂದು ರೀತಿ ಹೆಮ್ಮೆ. ಶಿರಾ ತಾಲೂಕಿನ ಒಂದ್ ರೀತಿ ಸಾಂಸ್ಕೃತಿಕ ರಾಯಭಾರಿ ಅಂದ್ರೂ ಕೂಡ ತಪ್ಪಾಗ್ಲಾರ್ದು. ನಾನು ಕೂಡ ಅವ್ರೇನು ಒಂದು ಊರಿನ ಕತೆ 78ರಲ್ಲಿ ಹೇಳಿದ್ರು, ನಾವೆಲ್ಲ ಅವಾಗ 5-6ನೇ ಕ್ಲಾಸಲ್ಲಿ ಓದ್ತಾ ಇದ್ವಿ ಬರಗೂರಿನಲ್ಲಿ. ಹಾಗಾಗಿ ಇಲ್ಲಿ ಶೂಟಿಂಗ್ ನಡೀತಂತೆ, ನಮ್ಗೆಲ್ಲ ಶೂಟಿಂಗ್ ಬರಗೂರಿನಂತ ಊರಲ್ಲಿ ಶೂಟಿಂಗ್ ಅಂದ್ರೆ ಆಗ ದೊಡ್ಡ ಅದ್ಭುತ. ಹಾಗಾಗಿ ಬರಗೂರರು ಹಲವಾರು ದಾಖಲೆಗಳನ್ನ, ಹಲವಾರು ಪ್ರಥಮಗಳನ್ನ ಸಾಧಿಸಿದ್ದಾರೆ. ಒಂದು ಚಿತ್ರರಂಗ, ಅವರ ಬರವಣಿಗೆ, ಅವರ ಪುಸ್ತಕಗಳು, ಅವರ ಸಾಹಿತ್ಯ ಎಲ್ಲವೂ ಕೂಡ ಕಲಾತ್ಮಕವಾಗಿರುತ್ತೆ. ಜೊತೆಗೆ ಸಮಾಜಕ್ಕೆ, ಸಮಾಜದ ಅಂಕುಡೊಂಕುಗಳನ್ನ, ಓರೆ ಕೋರೆಗಳನ್ನ ಎತ್ತಿ ಹಿಡಿದು ಎಲ್ಲಿ ಅನ್ಯಾಯ ನಡೀತಾ ಇದೆ ಅನ್ನೋದ್ರ ವಿರುದ್ಧ ನಡೆಯುವಂತ ಒಂದು ಅವ್ರ ಇಡೀ ಜೀವನವನ್ನೇ ಬಹಳ ಚಿಕ್ಕ ವಯಸ್ಸಿನಲ್ಲೇ ಅದಕ್ಕಾಗಿ ಸಮರ್ಪಿಸ್ಕೊಂಡ್ರು ಅಂದ್ರೂ ಕೂಡ ತಪ್ಪಾಗ್ಲಾರ್ದು.
ನಮ್ಮೆಲ್ಲರ ನೆಚ್ಚಿನ ಮೇಷ್ಟ್ರು ಬರಗೂರು ರಾಮಚಂದ್ರಪ್ಪನವರ ನಿರ್ದೇಶನದ ಮೇಲೆ ನಿರ್ಮಾಣ ಆಗಿರ್ತಕ್ಕಂಥ ಒಂದು ಚಿತ್ರ ಸ್ವಪ್ನ ಮಂಟಪ. ಆ ಚಿತ್ರವನ್ನ ಇವತ್ತು ಬಿಡುಗಡೆ ಆಗಿದೆ, ರಾಜ್ಯಾದ್ಯಂತ ಬಿಡುಗಡೆ ಆಗ್ತದೆ. ಬಹುಶಃ ರಾಮಚಂದ್ರಪ್ಪನವರ ಯಾವುದೇ ಸಿನಿಮಾಗಳಾಗಲಿ, ಯಾವುದೇ ಕೃತಿಗಳಾಗಲಿ ಅದಕ್ಕೆ ಒಂದು ಮಹತ್ವ ಇರ್ತದೆ ಮತ್ತು ಒಂದು ಅರ್ಥ ಇರ್ತದೆ. ಅದನ್ನು ಸಿನಿಮಾ ನೋಡಿದ ಮೇಲೆ ನಮಗೆ ಅರ್ಥ ಆಗ್ತದೆ. ಏನೇ ಆಗಲಿ, ಈ ಸಂದರ್ಭದಲ್ಲೂ ಕೂಡ ನಮ್ಮವರಾಗಿ ಆ ಸಿನಿಮಾದಲ್ಲಿ ಆ ಅಭಿರುಚಿಯನ್ನು ಇಟ್ಟುಕೊಂಡು ಅವರು ಒಂದು ಮಾರ್ಗದರ್ಶಕರಾಗಿ, ಬೇರೆಯವ್ರಿಗೆಲ್ಲರಿಗೂ ಕೂಡ ಮಾರ್ಗದರ್ಶಕರಾಗಿರ್ತಕ್ಕಂಥ ರೀತಿಯಲ್ಲಿ ಮುನ್ನಡೀತಾ ಇರ್ತಕ್ಕಂಥದ್ದು. ಇತ್ತೀಚಿನ ದಿನಗಳಲ್ಲಿ ಯುವಕರೆಲ್ಲರೂ ಕೂಡ ಜಾಸ್ತಿ ಆಕರ್ಷಿತರಾಗ್ತಾ ಇರ್ತಕ್ಕಂಥದ್ದು ಸಿನಿಮಾಕ್ಕೆ. ಇವತ್ತು ಬರ್ತಾ ಇರ್ತಕ್ಕಂಥ ಸಿನಿಮಾಗಳನ್ನು ನೋಡಿದಾಗ ಎಲ್ಲೋ ಒಂದು ಕಡೆಗೆ ಒಂದು ರೋಗಗ್ರಸ್ತವಾದಂಥ ಸಮಾಜವನ್ನು ಹುಟ್ಟಾಕ್ತಾ ಇದ್ದಾರಾ ಅಂತಕ್ಕಂಥ ರೀತಿಯಲ್ಲಿ ಸಿನಿಮಾಗಳು ಬರ್ತಾ ಇರ್ತಕ್ಕಂಥದ್ದು. ಸಿನಿಮಾದಲ್ಲಿ ನಮ್ಮಲ್ಲೆಲ್ಲ ಕಾದಂಬರಿಗಳಿದೆ, ಕಥೆಗಳಿದೆ, ಇತಿಹಾಸಗಳಿದೆ. ಅದನ್ನು ಆಧರಿಸಿ ಯಾವುದಾದ್ರೂ ಕೂಡ ಸಿನಿಮಾಗಳನ್ನ ತೆಗೆದ್ರೆ ಒಂದು ಅರ್ಥ ಆಗುತ್ತೆ, ಒಂದು ಒಳ್ಳೆ ಸಂದೇಶ ಕೊಡೋದಕ್ಕೆ ಸಾಧ್ಯ ಆಗ್ತದೆ. ಆದರೆ ಇವತ್ತು ಏನಾಗಿದೆ, ಮನೋರಂಜನೆಗೋಸ್ಕರ, ಇವತ್ತು ಹಣಕ್ಕೋಸ್ಕರ ಸಿನಿಮಾ ಮಾಡ್ತಾ ಇರ್ತಕ್ಕಂಥದ್ದೇ ಜಾಸ್ತಿ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಎಲ್ಲ ಒಂದು ನಮ್ಮ ಮೇಷ್ಟ್ರಂಥವ್ರು ಉಳಿದಿರೋದ್ರಿಂದ ಸ್ವಲ್ಪ ಅದಕ್ಕೆ ಬೆಲೆ ಅಂತಕ್ಕಂಥದ್ದಿದೆ. ಅದನ್ನು ಉಳಿಸ್ಕೊಂಡು ಹೋಗ್ಬೇಕು, ಬೆಳೆಸ್ಕೊಂಡು ಹೋಗುವಂಥ ರೀತಿಯಲ್ಲಿ ಆಗಬೇಕಾಗುತ್ತೆ. ಚಿತ್ರರಂಗ ಅದನ್ನು ಬೆಳೆಸ್ಕೊಂಡದಲ್ಲೇ ಇದ್ದರೆ, ಜನರು ಅದನ್ನು ಆ ರೀತಿಯಾಗಿ ಅಭಿರುಚಿಯನ್ನು ವ್ಯಕ್ತಪಡಿಸಲೇ ಇದ್ದರೆ ಅದು ಮುಂದಕ್ಕೆ ಸಮಾಜಕ್ಕೆ ಒಂದು ಅಪಾಯ ಕಟ್ಟಿಟ್ಟು.
ನಿಮ್ಮ ಬಹುತೇಕ ಆರೋಗ್ಯ ಸಮಸ್ಯೆಗೆ ಗ್ಯಾಸ್ಟ್ರಿಕ್ಕೇ ಕಾರಣ. ಗ್ಯಾಸ್ಟ್ರಿಕ್ನಿಂದ ಮುಕ್ತಿ ಹೊಂದಿದ್ರೆ ನೀವು ಆರೋಗ್ಯವಾಗಿರ್ತೀರ. ಪ್ರತಿದಿನ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಸೇವಿಸಿ, ಇದು ಗ್ಯಾಸ್ಟ್ರಿಕ್ಕಿಗೆ ಉತ್ತಮ ಆಹಾರ.
ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಎಲ್ಲಾ ಮೆಡಿಕಲ್ ಶಾಪ್ಗಳು ಹಾಗೂ ದಿನಸಿ ಅಂಗಡಿಗಳಲ್ಲಿ ಲಭ್ಯ.
ಜೀನಿ ಪರಿಶುದ್ಧ ನೀರು ಮದುವೆ ಸೇರಿದಂತೆ ಇತರೆ ಸಮಾರಂಭಗಳಿಗೆ ಹೋಲ್ಸೇಲ್ ದರದಲ್ಲಿ ಮಿನರಲ್ ವಾಟರ್ ಲಭ್ಯ. ಸೂಪರ್ ಮಾರ್ಕೆಟ್, ಹೋಟೆಲ್, ರೆಸ್ಟೋರೆಂಟ್ಗಳಿಗೂ ಜೀನಿ ಮಿನರಲ್ ವಾಟರ್ ಸರಬರಾಜು ಮಾಡಲಾಗುತ್ತೆ. ಈ ಕೂಡಲೇ ಸಂಪರ್ಕಿಸಿ 7624931166.